ದಾಂಡೇಲಿಯ ಭಾವಸಾರ ನಾಮದೇವ ಸಿಂಪಿ ಸಮಾಜದ ಸಹಕಾರಿ ಸಂಘದ ಹತ್ತನೇ ವಾರ್ಷಿಕ ಸಭೆ. ದಾಂಡೇಲಿ ನಗರದ ಭಾವಸಾರ ನಾಮದೇವ ಸಿಂಪಿ ಸಮಾಜದ ಸಹಕಾರಿ ಸಂಘದ ಹತ್ತನೇ ವರ್ಷದ ವಾರ್ಷಿಕ ಸಭೆಯು ರೋಟರಿ ಸಭಾಭವನದಲ್ಲಿ ಜರುಗಿತು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಸಂಘದ ಅಧ್ಯಕ್ಷರಾದ ಚಂದ್ರು ವಿ ಕೋಕಣೆ ಅವರು, ಸಮಾಜ ಬಾಂಧವರನ್ನು ಸಂಘಟಿಸಿ ಸಮಾಜದ ಅಭ್ಯುದಯಕ್ಕಾಗಿ ಆರಂಭವಾಗಿರುವ ನಮ್ಮ ಸಹಕಾರಿ ಸಂಘವು ಇಂದು ಯಶಸ್ವಿಯಾಗಿ ಹತ್ತನೇ ವರ್ಷವನ್ನು ಪೂರೈಸಿದೆ. ಸಂಘದ ಪ್ರಗತಿಯಲ್ಲಿ ಸಂಘದ ಪದಾಧಿಕಾರಿಗಳ ತುಂಬು ಹೃದಯದ ಸಹಕಾರದ ಜೊತೆಗೆ ಸದಸ್ಯರ ಸಹಕಾರ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದೆ. ಸಹಕಾರಿ ಸಂಘದ ಸಿಬ್ಬಂದಿಗಳ ಪ್ರಾಮಾಣಿಕ ಕರ್ತವ್ಯ ನಿರ್ವಹಣೆಯು ಕೂಡ ಸಂಘದ ಪ್ರಗತಿಗೆ ಕಾರಣವಾಗಿದೆ. ಗ್ರಾಹಕರ ನಂಬಿಕೆಗೆ ಅನುಗುಣವಾಗಿ ಅತ್ಯುತ್ತಮ ಸೇವೆಯನ್ನು ನೀಡುವ ಮೂಲಕ ಸಹಕಾರಿ ಸಂಘವು ದಿನದಿಂದ ದಿನಕ್ಕೆ ಪ್ರಗತಿಯೆಡೆಗೆ ಸಾಗುತ್ತಿದೆ. ಸಹಕಾರಿ ಸಂಘವು ಐದು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿ ಲಾಭದಲ್ಲಿದೆ. ಇದೇ ರೀತಿ ಸಂಘದ ಸರ್ವ ಸದಸ್ಯರು ಸಂಘದ ಪುರೋ ಅಭಿವೃದ್ಧಿಗೆ ಎಂದಿನಂತೆ ಸಹಕಾರವನ್ನು ನೀಡಬೇಕೆಂದು ವಿನಂತಿಸಿದರು. ವಾರ್ಷಿಕ ಸಭೆಯಲ್ಲಿ ಸಂಘದ ನಿರ್ದೇಶಕರುಗಳಾದ ಪರಶುರಾಮ್ ನಾರಾಯಣ್ ಮಹೇಂದ್ರಕರ್, ನಾಮದೇವ್ ಬಾಬುರಾವ್ ಮಾಳವದೆ, ಪುಂಡಲಿಕ್ ಧರ್ಮರಾಯಪ್ಪ ಪಟಗೆ, ಮೌನೇಶ್ ಕೋಕಣೆ, ಸಂತೋಷ್ ಕೃಷ್ಣ ಪಗಡೆ, ರಾಜಶ್ರೀ ಅಶೋಕ್ ಬೇಂದ್ರೆ, ಹೇಮಾವತಿ ಚಂದ್ರು ಕೋಕಣೆ, ಚಂದ್ರಕಾಂತ್ ಕ್ಷೀರಸಾಗರ್, ಸಂತೋಷ್ ಬುಲ್ಬುಲೆ, ಪ್ರಶಾಂತ್ ಅಚಲ್ಕರ್, ಬಾಬು ಪಗಡೆ ಅವರು ಭಾಗವಹಿಸಿ ಸಹಕಾರಿ ಸಂಘದ ಪ್ರಗತಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಸಹಕರಿಸಿದ ಸರ್ವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಆನಂತರ ಸದಸ್ಯರುಗಳ ಪ್ರಶ್ನೆಗಳಿಗೆ ಸಂಘದ ನಿರ್ದೇಶಕರಾದ ಪರಶುರಾಮ್ ನಾರಾಯಣ್ ಮಹೇಂದ್ರಕರ್ ಅವರು ಉತ್ತರಿಸಿದರು. ಸಂಘದ ವ್ಯವಸ್ಥಾಪಕಿ ಮಹಾಲಕ್ಷ್ಮಿ ನಾಯ್ಕ ಅವರು ಸ್ವಾಗತಿಸಿ ವಾರ್ಷಿಕ ವರದಿಯನ್ನು ವಾಚಿಸಿದರು. ನಾಮದೇವ ಬಾಬುರಾವ್ ಮಾಳವದೆ ಅವರು ವಂದಿಸಿದರು. ಸಂಘದ ಸಿಬ್ಬಂದಿಗಳಾದ ಶಿಲ್ಪಾ ಮತ್ತು ಜಯಶ್ರೀ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭೆಯಲ್ಲಿ ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.